ಇವತ್ತು ಪ್ರಧಾನಿ narendra modi ಅವರು ಮನ್ ಕಿ ಬಾತ್ನಲ್ಲಿ ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸ್ವಚ್ಛತಾ ಅಭಿಯಾನದಲ್ಲಿ ತೊಡಗಿದ್ದ ಕರ್ನಾಟಕದ ದಂಪತಿ ಅನುದೀಪ್ ಮತ್ತು ಮಿನುಷಾಗೆ ಪ್ರಧಾನಿ ಮೋದಿ ತಮ್ಮ ಮನ್ ಕಿ ಬಾತ್ನಲ್ಲಿ ಶ್ಲಾಘಿಸಿದ್ದಾರೆ. ವಿವಾಹವಾದ ಮರುದಿನದಿಂದಲೇ ನವದಂಪತಿ ಸೋಮೇಶ್ವರ ಬೀಚ್ನಲ್ಲಿ ಸ್ವಚ್ಛತೆಯಲ್ಲಿ ತೊಡಕೊಂಡಿದ್ರು. ಇವರ ಕೆಲಸ ಬೇರೆಯವರಿಗೆ ಮಾದರಿ ಅಂತ ಪ್ರಧಾನಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮನ್ ಕಿ ಬಾತ್ನಲ್ಲಿ ತಮ್ಮ ಸೇವೆಯನ್ನ ಶ್ಲಾಘಿಸಿದ್ದಕ್ಕೆ ಅನುದೀಪ್ ಮತ್ತು ಮಿನುಷಾ ದಂಪತಿ ಖುಷಿಯಾಗಿದ್ದಾರೆ.
ನಾನು ಮತ್ತೆ ನನ್ನ ಮಿಸ್ಸಸ್ಸು ಯಾವುದೋ ಒಂದು ಸಣ್ಣ ಬೀಚ್ ಕ್ಲೀನಿಂಗ್ ಒಂದು ಕಮಿಟ್ಮೆಂಟ್ ಮಾಡಿದ್ವಿ ನಮ್ಮ ಮದುವೆ ಆದ ನಂತರ. ಇವತ್ತು ಆ, ಮಾನ್ಯ ಪ್ರಧಾನಮಂತ್ರಿ ಅವರು ಮನ್ ಕಿ ಬಾತಲ್ಲಿ ಮೆನ್ಷನ್ ಮಾಡಿದ್ದಾರೆ. ನನಗೆ ಸ್ಟಾರ್ಟಿಂಗ್ ನಮ್ಮ ಫ್ಯಾಮಿಲಿಯಿಂದ ಫೋನ್ ಬಂದಾಗ ಬಿಲೀವ್ ಮಾಡ್ಲಿಕ್ಕೆ ಆಗಿಲ್ಲ. ಆ್ಯಕ್ಚುಲಿ ನಾವು ಯಾವತ್ತೂ ಅನ್ಕೊಂಡೇ ಇಲ್ಲ, ನಾವು ಮಾಡೋ ಸಣ್ಣ ಕೆಲಸ, ಒಂದು ಬೈಂದೂರು ಒಂದು ಚಿಕ್ಕ ಊರಲ್ಲಿ ಮಾಡೋ ಸಣ್ಣ ಕೆಲಸ ಈ ಲೆವೆಲ್ಗೆ ಸ್ಪ್ರೆಡ್ ಆಗ್ತದಂತ. ನಾನೊಂದು ಎರಡು ಎರಡೂವರೆ ವರ್ಷದಿಂದ ಕ್ಲೀನ್ ಕುಂದಾಪುರ ಪ್ರಾಜೆಕ್ಟ್ ಒಂದು ಟೀಮ್ ಜೊತೆ ಎವ್ರಿ ಸಂಡೇಸ್ ಹೋಗ್ಬಿಟ್ಟು ಬೀಚ್ ಕ್ಲೀನಿಂಗಲ್ಲಿ ನಾನು ಇನ್ವಾಲ್ವ್ ಆಗ್ತಾ ಇದ್ದೆ. ಆ, ನಿಜ ಹೇಳ್ಬೇಕಂದ್ರೆ ಈ ಪ್ಲಾಸ್ಟಿಕ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ನನ್ನ ನನ್ನ ಜರ್ನಿ ಸ್ಟಾರ್ಟ್ ಆಗ್ಲಿಕ್ಕೆ ಆ, ನನ್ನ ದೊಡ್ಡ ಇನ್ಸ್ಪಿರೇಷನ್ ನಮಗೆ ಪ್ರಧಾನಮಂತ್ರಿ ಅವರೇ ಆಗಿದ್ರು. ನಾನು ಯಾವತ್ತೂ ಇನ್ಫ್ಯಾಕ್ಟ್ ನನ್ನ ಮಿಸ್ಸಸ್ಗೆ ಹೇಳ್ತಾ ಇದ್ದೆ, ಲೈಫಲ್ಲಿ ಆದ್ರೆ ಒಮ್ಮೆ ಹೋಗ್ಬಿಟ್ಟು ಮೋದಿ ಅವರು ಪ್ರಧಾನಮಂತ್ರಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ. ಇವತ್ತು ನನಗೆ ಅವ್ರನ್ನ ನನಗೆ ವರ್ಡ್ಸ್ ಬರ್ತಾ ಇಲ್ಲ, ಅಷ್ಟು ಖುಷಿಯಾಗಿದೆ. ಆ, ನನ್ನ ಇನ್ಸ್ಪಿರೇಷನ್, ನಾನು ಯಾರನ್ನ ಗುರು ಅಂತ ಅನ್ಕೊಳ್ತಾ ಇದ್ದೆ, ಅವರ ಬಾಯಲ್ಲೇ ನನ್ನ ನಮ್ಮ ಬಗ್ಗೆ ಮಾತು ಬಂದಿರೋದು ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ನಿಜವಾಗ್ಲೂ ಅವರಿಗೆ ದೊಡ್ಡ ನಮಸ್ಕಾರ ಹೇಳ್ಬೇಕಂತ ಇದೀನಿ. ತುಂಬಾ ಖುಷಿ ಆಯ್ತು. Thank you very much. ನಾನು.
ನಾವಿಬ್ಬರು ಒಂದು ಸಣ್ಣ ಇನಿಷಿಯೇಟಿವ್ ಆಗಿ ಬೀಚ್ ಕ್ಲೀನ್ ಮಾಡಿರೋದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದು ಇವಾಗ ನಮ್ಮ ಪ್ರಧಾನಮಂತ್ರಿ narendra modi ಅವರು ಅಪ್ರಿಸಿಯೇಷನ್ ಮಾಡಿದ್ದಾರೆ ಅವರು ಇವತ್ತು ಮನ್ ಕಿ ಬಾತಲ್ಲಿ. ನಮಗಿಬ್ಬರಿಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಲಿಕ್ಕೆ ಹೇಳಲಿಕ್ಕಾಗ್ತಾ ಇಲ್ಲ. ಮತ್ತೊಂದು ಹೇಳಿ ಹೇಳಬೇಕಂದ್ರೆ ನಮಗೆಲ್ಲರಿಗೆ ಅವರೊಂದು ಸ್ವಚ್ಛ ಭಾರತಿಂದ ಲೈಕ್ ನಮಗೆಲ್ಲರಿಗೆ ಮೋಟಿವೇಶನ್ ಮಾಡಿದರು, ನಾವೆಲ್ಲ ಕ್ಲೀನ್ ಇರಬೇಕು, ಎಲ್ಲ ಕಡೆ ಕ್ಲೀನ್ ಇರಬೇಕು ಅಂತ. ಹಾಗಾಗಿ ಅವರು ಒಂದು ನಮಗೆ ಮೋಟಿವೇಶನ್ ಅಂತ ಹೇಳ್ಬೋದು. ಹಾಗೆ ಇವತ್ತು ಅವ್ರ ಅಪ್ರಿಸಿಯೇಷನ್ ಮನ್ ಕಿ ಬಾತಲ್ಲಿ ಮಾಡೋದಕ್ಕೆ ತುಂಬ thank you ನಮ್ಮಿಬ್ಬರಿಂದ, ನಮ್ಮೆಲ್ಲವರಿಂದ, ನಮ್ಮ ಇಡೀ ಫ್ಯಾಮಿಲಿಯಿಂದ ತುಂಬ thank you. Thank you so much for appreciating. ಇದರಿಂದ ನಮಗೆ ಇನ್ನೂ ಜಾಸ್ತಿ ಮಾ ಈ ಥರ ಇನ್ನೂ ಲೈಕ್ ಮಾಡಬೇಕಂತ ಮೋಟಿವೇಶನ್ ಸಿಗ್ತಾ ಇದೆ ನಮಗೆ. ನಾವಿಬ್ಬರು ಒಂದು.
ಚಕ್ರವರ್ತಿ ಸೂಲಿಬೆಲೆ ಅವರ ಯುವ ಬ್ರಿಗೇಡ್ ಬಗ್ಗೆ ಕೂಡ ಪ್ರಧಾನಿ ಮೋದಿ ಇಂದಿನ ತಮ್ಮ ಮನ್ ಕಿ ಬಾತ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯುವ ಬ್ರಿಗೇಡ್ ತಂಡದವರು ಮಾಡ್ತಾ ಇರುವ ಸಮಾಜಮುಖಿ ಕೆಲಸಗಳಿಗೆ ಶಹಬಾಷ್ ಹೇಳಿದ್ದಾರೆ. ದೇವಸ್ಥಾನಗಳ ಸ್ವಚ್ಛತೆ ಹಾಗೂ ಜೀರ್ಣೋದ್ಧಾರದ ಕೆಲಸಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಶ್ರೀರಂಗಪಟ್ಟಣದ ಶಿವ ದೇವಾಲಯದ ಜೀರ್ಣೋದ್ಧಾರವನ್ನ ಕೂಡ ಮಾಡಿದ್ದಾರೆ.
मेरे प्यारे देशवासियो, अब जो पत्र मेरे सामने है उसमें दो बड़े फोटो हैं। ये फोटो एक मंदिर के हैं और बिफोर और आफ्टर के हैं। इन फोटो के साथ जो पत्र है उसमें युवाओं की एक ऐसी टीम के बारे में बताया गया है जो खुद को युवा ब्रिगेड कहती है। दरअसल इस युवा ब्रिगेड ने कर्नाटका में श्रीरंगपट्टन के पास स्थित वीरभद्र स्वामी नाम के एक प्राचीन शिव मंदिर का कायाकल्प कर दिया। मंदिर में हर तरफ घास फूस और झाड़ियां भरी हुई थी, इतनी कि राहगीर भी नहीं बता सकते थे कि यहां एक मंदिर है। एक दिन कुछ पर्यटकों ने इस भूले बिसरे मंदिर का एक वीडियो सोशल मीडिया पर पोस्ट कर दिया। युवा ब्रिगेड ने जब इस वीडियो को सोशल मीडिया पर देखा तो उनसे रहा नहीं गया और फिर इस टीम ने मिलजुल कर इसका जीर्णोद्धार करने का फैसला किया। उन्होंने मंदिर परिसर में उगाई कंटीली झाड़ियां, घास और पौधों को हटाया। जहां मरम्मत और निर्माण की आवश्यकता थी वो किया। उनके अच्छे काम को देखते हुए स्थानीय लोगों ने भी मदद के हाथ बढ़ाए। किसी ने सीमेंट दिया तो किसी ने पेंट। ऐसी कई और।
ಸುದ್ದಿ ಮುಂದುವರಿತೆ ಚಿಕ್ಕ ಬ್ರೇಕ್ ಆದ್ಮೇಲೆ.